Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತು 5ನೇ ತಾರೀಕು ಬುಧವಾರ. ಸೊ ವೆಡ್ನೆಸ್ಡೇ ವ್ಲಾಗ್ ಆಗಿದೆ. ಇವತ್ತೇನಪ್ಪ ಸ್ಪೆಷಲ್ ಅಂತ ಹೇಳಿದ್ರೆ, ಇವತ್ತು ಹೇಮಗಿರಿ ಜಾತ್ರೆ ಇದೆ. ಸೊ ಅದಕ್ಕೆ ಹೋಗೋಣ ಅಂತ ಅಂದ್ಕೊಂಡು ರೆಡಿ ಆಗಿದ್ದೀವಿ. ನನ್ನ ಮಕ್ಕಳಿಗೆಲ್ಲ ರೆಡಿ ಮಾಡಿದ್ದೀನಿ. ಈಗ ತಾನೇ ಜಸ್ಟ್ ಸ್ನಾನ ಮಾಡಿಸ್ದೆ ಇಬ್ರಿಗೂ. ಹಾಗೆ ನಾನು ರೆಡಿ ಆದೆ. ಸೊ ನನ್ನ ಹಸ್ಬೆಂಡ್ ಇನ್ನೂ ವರ್ಕ್ ಮುಗಿಸ್ಕೊ ಬಂದಿಲ್ಲ. ಅವ್ರು ಬಂದ ತಕ್ಷಣವೇ ರೆಡಿ ಆಗಬೇಕು. ಇನ್ನು ನಮ್ಮ ಅಜ್ಜಿ ಬರ್ತಾಯಿದ್ದಾರೆ ಊರಿಂದ, ಅವರು ಬರಬೇಕು. ನಮ್ಮ ಅಜ್ಜಿ, ನಾನು, ನನ್ನ ಹಸ್ಬೆಂಡು, ನನ್ನ ಮಕ್ಕಳು ಮತ್ತು ಜ್ಞಾನೇಶಣ್ಣ ಮತ್ತು ಪ್ರೇಮಕ್ಕ ಅಂತ ಇದ್ದಾರೆ. ನಮ್ಮನೆ ನಾವಿರೋ ಏರಿಯಾದಲ್ಲಿ ಅವರು ಇರೋದು. ಸೊ ಅವರು ಬರ್ತಾಯಿದ್ದಾರೆ ಜಾತ್ರೆಗೆ. ನೋಡೋಣ ಹೇಗಿರುತ್ತೆ ಅಂತ ವ್ಲಾಗ್ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಫೈನಲಾಗಿ ನನ್ನ ಮಕ್ಳಿಗಿಬ್ರಿಗೂ ಎಲ್ಲ ರೆಡಿ ಮಾಡಿದೆ. ನೋಡಿ, ನನ್ನ ಮಗಳು ಮಲಗಿದ್ಲು. ನಮ್ಮವ್ವ ಬಂದಿದ್ದು ನೋಡಿಬಿಟ್ಟು ಸಡನ್ನಾಗಿ ನನ್ನ ಹಸ್ಬೆಂಡು ಬಂದರು. ನನ್ನ ಹಸ್ಬೆಂಡ್ ಬಂದಮೇಲೆ ಆಮೇಲೆ ನಮ್ಮವ್ವ ಬಂದಿದ್ದು. ಆಮೇಲೆ ನನ್ನ ಮಗಳು ಮಲಗಿದ್ಲು. ನಮ್ಮವ್ವ ಬಂದಿರೋದು ಸೌಂಡ್ ಕೇಳ್ಬಿಟ್ಟು ಏನು ಸಡನ್ನಾಗಿ ಎದ್ದು ಬಂದಳು. ನೋಡಿ, ನಮ್ಮ ಯಜಮಾನ್ರು ಇಲ್ಲಿ ರೆಡಿ ಆಗ್ತಾಯಿದ್ದಾರೆ. ಇನ್ನು ಎಲ್ರದ್ದು ರೆಡಿ ಆಯಿತು. ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ ಹೋಗಬೇಕು. ಏನಂದರೆ ಟೈಮ್ ಆಗುತ್ತೆ ಅಲ್ವಾ? ತೇರಿರೋದು 4 ಗಂಟೆಗೆ ಅಂತ ಹೇಳಿದ್ದಾರೆ. ನಮ್ಮ ಚಿಕ್ಕಮ್ಮವ್ರು ಫೋನ್ ಮಾಡಿದ್ದು, ಅವ್ರು ಮಾಡಿದರು. ಸೊ ಹಂಗಂತ ಹೇಳಿದ್ರು. ಅದಕ್ಕೆ ಹೋಗೋಣ ಅಂತ ಆಲ್ರೆಡಿ ರೆಡಿ ಎಲ್ಲ ಆದ್ವಿ. ಇನ್ನು ಅವರಿಗೆ ಸ್ವಲ್ಪ ವೆಯ್ಟ್ ಮಾಡ್ತಾ ಕೂತಿದ್ವಿ. ಅದೇನೋ ಹಸ್ಬೆಂಡ್ ಇದ್ದಾರಲ್ಲ, ಅವ್ರ ಫ್ರೆಂಡ್ ಬರ್ತೀನಿ ಅಂತ ಹೇಳಿದ್ರಲ್ವ, ಸೊ ಅವ್ರ ಫ್ಯಾಮಿಲಿಯವರು ರೆಡಿ ಆಗ್ತಾಯಿದ್ರು. ಸೊ ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ವಿ. ಆಮೇಲೆ ಕಾಲ್ ಮಾಡಿದರು, ಫೈನಲಾಗಿ ರೆಡಿ ಆಯಿತು ಬನ್ನಿ ಅಂತ ಹೇಳಿದ್ದಕ್ಕೆ ಸರಿ ಆಯಿತು ಅಂತ ಅಂದ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ ಫ್ರೆಂಡ್ಸ್.
ಹೇಯ್ ಅನು, ಏಯ್ ಅನು, ಅನಮ್ಮ, ಇದು ಯಾತಕ್ಕೆ ಹೋಗಿ?
ಇಲ್ಲಿ ನೋಡಿ, ನನ್ನ ಮಗಳು ಹೆಂಗೆ ಆಡ್ತಾಯಿದ್ದಾಳೆ.
ಅಯ್ಯಪ್ಪ ಅನ್ಬೇಡ್ದು.
ಲಾಕ್ ಮಾಡ್ತು.
ಓಪ ಓಪ ಓಪ, ಸಿಣಿ ಸಿಣಿ.
ಪಲ್ಯ ಹಿಂಗಾರ ಕಟ್ಟಾನೆ ಕುಲ್ಲ ಮೈಸೂರು ಅರಮನೆ ನೋಡ್ದಂಗೆ ಆಯ್ತದೆ.
ಯಾ ಎಲ್ಲಿ?
ಭಾನುವಾರ ಗುರುಪ್ರವೇಶ ನಡೀತಾ ಬರ್ತದೆ ಕಲೆ ಏನಾರ.
ಅಪ್ಪ ಕನ್ವಿ ಹ್ಞೂ ಹ್ಞೂ
ಆಯ್ ಮಾಡಿ.
ತಳ್ತಿಯಲ್ಲ ಒಳಗೆ. ನಮ್ಮ ಬೆಳ್ಳು ಬರ್ತಾ ಇದೆ.
ಕನ್ವಿ, ನೀನ್ ಕಾಣಿಸ್ತಾ ಇಲ್ಲ.
ಕುಣ್ಸೋಣ ಕೆಳಗೆ ಕುಣ್ಸ್ಕೋಬೇಕಂತ ಅವಳು ಪುಟ್ಟಿಯ.
ನಮ್ ಪ್ರಸರಣದ ಮುಂದಕ್ಕೆ ಹಿಡಿದ್ಬಿಟ್ಟಾರೇನೋ ಅಂತ ಒಂದೇ ಸರಿಗೆ ನೋಡ್ದೆ.
ಅವಳು ಪುಟ್ಟಿ ಕುಣ್ಸ್ಕೋಬೇಕಂತ ಕುಣ್ಸ್ಕೊಬೇಕಾ?
ಜಾತ್ರೆಗೆ ಹೋಗೋದಾ? ಜಾತ್ರೆಗೆ ಗೊಂಬೆ ಬೇಕಾ? ದೊಡ್ಡ ಗೊಂಬೆ ಆತ.
ಕನ್ವಿ ಆಯ್ ಮಾಡು. ನೋಡ್ರೆ ಇಲ್ಲೇ ಅಳ ಸ್ಟಾರ್ಟ್ ಮಾಡ್ಕೊಬಿಡ್ತಾಳೆ. ನಿಮ್ಮ ಅಪ್ಪಾಜಿ ಜೊತೆ. ಪ್ರಾರ್ಥನಾ. ಏನಂತ?
ಏನ್ ಮಾಡಿ ಅಂತ ಬಿಡು ಪಾಪ, ಏನ್ ಇವ್ರು ನೋಡಲಿ ಅನ್ಯ
ನಮ್ಮವ್ವ ಒಬ್ರು.
ಇದು ಮುಂದಿನ
ಏ, ಇದೆಲ್ಲಿ ತೇರಿದಲ್ಲ, ಅಂಗಡಿ ಮಡಗಿಲ್ವಾ?
ತೇರದು ಕಣ ಇದೆ ಅಂತ.
ಅದೇ ತಕೊಂಡೋಗಿರ್ತಾರೆ ಅಲ್ಲಿಗೆ. ಹ್ಞೂ, ನೋಡ್ತೀನಿ. Black colour.
ಏನೋ ಹಿಂಗ್ ಹೊಡೆದ ಹೊಡೆದ ಇಲ್ಲೆಲ್ಲ ಜನ.
ಯಾಕಿದು ತೇರ್ಗೆ? ಮಾಮಿಗೆ ಮಾಮಿಗೆ ಎಸಿತಾಳಂತ ಹೇಳು ಅಲ್ವಾ? ಎಸಿತೀಯ? ಓ, ವಿಡಿಯೋ ಮಾಡ್ಕೊತವ್ರ.
ಈಗ ಅದು ಲಕ್ಷ್ಮಿ ಬರ್ದಂಗೆ ತಾನೆ.
ನಿಮ್ಮ ಮನಸ್ ಬಿಡು, ಕರೆಕ್ಟಾಗಿ ಬರ್ತದೆ, ನಾಳೆಗೆ ಬರ್ತದೆ. ಇರೋ ದುಡ್ಡು ಬಿಚ್ಚಬೇಕು.
ನಿಂತ್ಕೋಗಿ ಹೇಳ್ತೇವ್ರ ಕಣೆ.
ಪಾಪ ಇಲ್ಲ ಇದೆ.
ತಗ ನನ್ ಮಗಿ ಕೈ ಮುಗಿಸ್ತೀನಿ. ಕೈ ಮುಗ್ಯವಲ್ಲಿ ದೇವ್ರ, ಕೈ ಮುಗ್ಯವಲ್ಲಿ ನೋಡು. ಅಲ್ಲಿ ನೋಡ, ಅಲ್ಲಿ ಬರ್ತಾ ಇದೆ ನೋಡಲ್ಲಿ.
ಮತ್ತೆ ನೋಡ ಮಾಮಿ.
ಯಾಕೆ ಹತ್ರಕ್ಕೆ ಬರ್ಲಿ, ಹತ್ರಕ್ಕೆ ಬಂದೆ ಯಾಸಿರಿ.
ಸುಂದರಿ ಬರ್ಲಿ. ಕೈ ಮುಗಿ ಮಾಮಿ.
ಈ ಕಡೆಯಿಂದ ಹಿಡಿದ್ರೆ ಫಾರೆಸ್ಟ್ ಅಲ್ಲಿ. ಏನ್ ಮಾಡ್ತಾ ಇದ್ದೀರಾ? ಕಡಲೆಪುರಿ ಜಾತ್ರೆ ಕಡಲೆಪುರಿ. ಸಮು, ನನ್ಗೂ ಟಿಪ್ಸ್ ಕೊಡು ಸಮು. ಸಣ್ಣ ಆಗ್ಬಿಟ್ಟಿದ್ಯಲ್ಲ ಇಷ್ಟೊಂದು.
ಇಲ್ಲ ಹಾಕ್ಸ್ಕೊಂಡವಳು.
ನಾನು ಅದಕ್ಕೆ ಹೇಳ್ತಾ ಇದ್ದೀನಿ. ಹ್ಞೂ.
ಬರೀ ಅದೇ ಹಂಗೆ. ಗೊತ್ತಾಯ್ತಾ?
ಜಾತ್ರೆ ಮಾಡ್ಕೊಂಡು ಹೋಯ್ತವ್ರೆ.
ಸೊ ಫೈನಲಾಗಿ ಜಾತ್ರೆ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ತೇರೆಲ್ಲ ಮುಗೀತು. ಇನ್ನು ನನ್ನ ಮಕ್ಳಿಗೆ ಅವ್ರ ಮಾವ ಒಂದು ಸೆಟ್ ಆಟ ಸಾಮಾನು ತಗೊಟ್ರು. ಮತ್ತು ಇನ್ನು ಮೋನಿಕಾ ಅಂತ ಇದ್ದಾಳೆ, ನಮ್ಮ ಹಸ್ಬೆಂಡ್ ಇದ್ದಾರಲ್ಲ ಅವರ ತಮ್ಮನ, ಸಾರಿ ಸಾರಿ ಅಕ್ಕನ ಮಗಳು, ಅವರು ಒಂದು ಸೆಟ್ ಆಟ ಸಾಮಾನು ತಗೊಟ್ರು. ಸೊ ನಮ್ಮ ಅನ್ವಿತಂಗೆ 2 ಸೆಟ್ಟು, ನಮ್ಮ ಪ್ರಾರ್ಥನೆಗೆ ಒಂದು ಸೆಟ್ಟು. ಆ್ಯಕ್ಚುಲಿ ಅವಳೆಲ್ಲ ಹೋಗಿದ್ಲು ಪ್ರಾರ್ಥನಾ. ಸೊ ಅನ್ವಿತನ ಎತ್ಕೊಂಡು ಹೋಗಿ ತಗೊಟ್ಟಿದ್ರು ಆಟ ಸಾಮಾನು. ನಾವೇನೂ ತಗೊಳ್ಳಿಲ್ಲ. ಇನ್ನು ಅವರೇ ತಗೊಟ್ಟಿದ್ರಲ್ಲ, ಸುಮ್ಮನೆ ಏನಕ್ಕೆ ಆಟ ಸಾಮಾನು ಆಟ ಸಾಮಾನು ಅಂತ ಅಂದ್ಕೊಂಡು ವೇಸ್ಟ್ ಮಾಡೋಣ ಅಂತ ಅಂದ್ಕೊಂಡು ತಗೊಳ್ಳಿಲ್ಲ. ಇನ್ನು ಹೋಗ್ತಾ ಇದ್ದೀವಿ ಕೆ ಆರ್ ಪೇಟೆಗೆ. ಇನ್ನು ನಮ್ಮ ತಾತ ಬಂದೈತೆ ಮನೆಗೆ, ಕೀ ಇಟ್ಬಿಟ್ಟು ಬಂದಿದ್ದು ಮನೇಲೆ, ಮನೆ ಹತ್ರ. ಸೊ ಅವ್ರು ಆಲ್ರೆಡಿ ಬಂದಿದ್ದಾರೆ ಅವರು. ನೋಡೋಣ ಬನ್ನಿ ಹೇಗಿದೆ. ಪಾಪ ನಮ್ಮ ಅಪ್ಪ ಬರಲಿಲ್ಲ ಜಾತ್ರೆಗೆ, ನಮ್ಮ ಅವ್ವ ಮಾತ್ರ ಬಂದಿತ್ತು. ನಮ್ಮಪ್ಪ ಮನೆ ಹತ್ರನೇ ಇದೆ. ಸೊ ಇವಾಗ ಹೋಗ್ಬಿಟ್ಟು ಮನೇಲಿ ಅಡುಗೆ ಮಾಡಬೇಕು, ನೋಡೋಣ. ಕಂಟಿನ್ಯೂ ಮಾಡೋಕ್ಕಾದರೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸೊ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you.
ಇನ್ನು ಎಷ್ಟು ವರ್ಷಕ್ಕೆ?
ನಮ್ಮನೆ ಅಡುಗೆ ಮಾಡ್ತೀಯಾ ಇವಾಗ?
ಏನೋ
ನಮ್ಮ ಮನೆ ಮುಂದೆ ಊಟ ಇಲ್ಲ ಅಲ್ವಾ? ನಿಂದೆ ಊಟ ಇಲ್ಲ ಇವಾಗ.
ಅಷ್ಟೇ. ಇನ್ನೊಂದು ವರ್ಷ ಗಂಟೆ, ಇನ್ನೊಂದು ವರ್ಷಕ್ಕೆ ನಮ್ಮ ಕಾಯ್ಬೇಕು.
ಹಂಗೆ ಸೂಪರ್.
ನೈಟ್ ಹೊತ್ತು ಸಾಧ ಮಾಡ್ತಾರಂತಲ್ಲ. ಹ್ಞೂ, ಬರೋಣ ಬನ್ನಿ.
ಸೊ ಇನ್ನು ನಾವು ಕೆ ಆರ್ ಪೇಟೆಗೆ ಹೋಗೋ ಅಷ್ಟರಲ್ಲಿ ಆಲ್ರೆಡಿ 7:30 ಆಗಿತ್ತು. 7:30 ಆಗಿತ್ತಾ. ಇನ್ನು ಅವ್ರನ್ನ ಅವ್ರ ಮನೆ ಹತ್ರ ಇಳಿಸಿ ಇನ್ನು ನಾವು ಹೋಗಿ, ನಮ್ಮಪ್ಪ ಆಲ್ರೆಡಿ ಮನೆಯಲ್ಲಿದ್ದರು, ಮನೇಲಿ ಸುಮ್ಮನೆ ಮಲಗಿದ್ರು ಪಾಪ ಒಬ್ಬರೇ. ಅವ್ರು 5 ಗಂಟೆ ಬಸ್ಗೆ ಬಂದಿದ್ದರು, ನಮ್ಮವ್ವ 2 ಗಂಟೆಗೆ ಬಂದಿತ್ತು. ಇಬ್ಬರ ಜೊತೆಲೇ ಬರೋಣ ಅಂತ ಪ್ಲ್ಯಾನ್ ಇತ್ತು, ಬಟ್ ಜಾತ್ರೆ ಇತ್ತಲ್ಲ, ಸೊ ನಾನು ಜಾತ್ರೆಗೆ ಬರೋಲ್ಲ, ನೀವು ಹೋಗ್ಬಿಟ್ಟು ಬನ್ನಿ ಅಂತ ಹೇಳಿ ನಮ್ಮ ಅವ್ವನ್ನ ಬೇಗ ಕಳಿಸಿದ್ರು. ಸೊ ಅದಕ್ಕೆ ನಮ್ಮಪ್ಪ ಬಂದರೆ ಎಲ್ಲಿ ಮನೇಲಿರಲಿ ಅಂತ ಹೇಳಿ ಅಲ್ಲೇ ಕೀ ಇಟ್ಟು ಮನೆಗೆ ಬಂದಿದ್ದು. ಸೊ ಫೈನಲಾಗಿ ನೋಡಿ ನಮ್ಮಪ್ಪನ.
ಚೆನ್ನಾಗಿದ್ಯಪ್ಪ? ನೋಡು, ಬಾಗ್ಲು ಹೊಚ್ಚಿರ ಅಂತ ಹೊಚ್ಚೋಗೋಯ್ತವಳ. ಏ ಬಾರ ಇಲ್ಲಿ ಬರ್ತದೆ ಅಪ್ಪ, ಹೊಚ್ಕೊಬ್ರೆ. ಹಾಂ, ಇಲ್ಲಿ ನಮ್ಮನೆ ಮುಂದೆ ಎರಡು ಆಟ ಸಾಮಾನು. ನಮ್ಮ ಪ್ರಾರ್ಥನೊಂದು ಒಂದು.
ಸೊ ಅಡುಗೆ ಎಲ್ಲ ಆಗಿತ್ತು. ನಮ್ಮಪ್ಪ ಹಂಗೆ ಊಟ ಹಾಕೊಟ್ಟಿದ್ದೆ. ನಮ್ಮ ಅವ್ವಂಗೆ ಹಸ್ಬೆಂಡ್ಗೂ ಇನ್ನೂ ಹಾಕೊಟ್ಟಿರಲಿಲ್ಲ. ನನ್ನ ಮಗಳು ಮಲ್ಕೋತೀನಿ ಮಲ್ಕೋತೀನಿ ಅಂತಿದ್ಲು, ಅದಕ್ಕೆ ಮಲ್ಗಿಸ್ತಾ ಇದ್ದೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for all watching. Thank you so much. ಇನ್ನು ನನ್ನ ಹಸ್ಬೆಂಡ್ಗೆ ಊಟ ಕೊಟ್ಬಿಟ್ಟು ನಾನು ಹಂಗೆ ಊಟ ಮಾಡಬೇಕು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ.